ಸೊ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಖುಷಿ ಆಗ್ತಿದೆ ನಾವೇನು ಒಂದು ವರ್ಷದಿಂದ ಈ ಒಂದು ಸಿನಿಮಾ ಮಾಡ್ಕೊಂಡು ಬಂದ್ವಿ ಕೋಟಿ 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 ಕನಸಿಟ್ಕೊಂಡು ಫೈನ್ಲಿ ಇವತ್ತು ರಿಲೀಸ್ ಆಗಿದೆ ಆ್ಯಂಡ್ ಜನರು ತುಂಬ ಒಳ್ಳೆ ನಂಬರಲ್ಲಿ ಬಂದಿದ್ದಾರೆ ಆ್ಯಂಡ್ ಪ್ರೋತ್ಸಾಹ ಮಾಡ್ತಿದ್ದಾರೆ ನಾವು ಎಲ್ಲೆಲ್ಲಿ ಅಂದ್ಕೊಂಡು ಎಲ್ಲ ನಗ್ತಿದ್ದಾರೆ ಆ್ಯಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಾವೆಲ್ಲೂ ಬಿಟ್ಕೊಟ್ಟಿರಲಿಲ್ಲ ಹುಲಿ ವೇಷದ ಬಗ್ಗೆ ಅದನ್ನು ನೋಡಿ ತುಂಬಾ ಖುಷಿ ಮಾಡ್ತಿದ್ದಾರೆ ಸೊ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಖುಷಿ ಆಗ್ತಿದೆ ಆ್ಯಂಡ್ ಖಾಲಿ ಧನಂಜಯ ಜೊತೆ ನನ್ನ ನನ್ನನ್ನು ನಾನೇನು ನೋಡ್ಕೊಳ್ಳೋದು ಒಂಥರ ಏನೋ ಒಂಥರ ಹೆಮ್ಮೆ ಒಂಥರ ಖುಷಿ ಆಗುತ್ತೆ ತುಂಬಾ ಮುಖ್ಯವಾಗಿ ಸಿನಿಮಾದ ಸ್ಕ್ರೀನ್ಪ್ಲೇ ಬಗ್ಗೆ ಹೇಳ್ತಾರೆ ಯಾಕಂದ್ರೆ ಎಲ್ಲೂ ಕೂಡ ಕತೆ ಬಿಟ್ಕೊಡಲ್ಲ ಮತ್ತೆ ಈ ತರ ಎಂಗೇಜಿಂಗ್ ಸರ್ ಬಹಳ ಕಷ್ಟ ಬಟ್ ಅದು ಆ ವಿಚಾರದಲ್ಲಿ ಬಹಳ ಡೈರೆಕ್ಟರ್ ಮುದುವಂತೆ ತೋರಿಸಿದ್ದಾರೆ ರೈಟರ್ಸ್ಗಳು ತೋರಿಸಿದ್ದಾರೆ ಹೌದು ಸರ್ ನನಗೆ ಯಾವ ಪರಮ್ ಸರ್ ಎಕ್ಸ್ಪ್ಲೇನ್ ಮಾಡಿಸ್ಬಿಟ್ಟು ಆವಾಗಲೇ ಅನ್ನಿಸ್ತು ಇದು ಸುಮ್ಮನೆ ಒಂದು ಸಿನಿಮಾ ಮಾಡಬೇಕು ಅಂತ ಬಂದಿಲ್ಲ ಒಂದು ಒಂದು ಆನೆಸ್ಟ್ ಅಪ್ರೋಚ್ ಇದೆ ಒಂದು ಹೋಮ್ವರ್ಕ್ ಮಾಡಿದ್ದಾರೆ ಪ್ರತಿಯೊಂದಕ್ಕೂ ಲಾಜಿಕ್ ಇದೆ ಕನೆಕ್ಷನ್ ಇದೆ ಸೊ ಅಫ್ಕೋರ್ಸ್ ಇಂಥ ಒಂದು ಸಿನಿಮಾದಲ್ಲಿ ನನಗೆ ನಾನು ಈ ಪಾತ್ರ ಮಾಡ್ತಿರೋದು ಸಿಕ್ಕಾಪಟ್ಟೆ ನನಗೆ ಖುಷಿ ಇದೆ ಒಳ್ಳೆ ಬಿಗ್ ಪ್ಲಾನೇ ಕೊಟ್ಟಿದ್ದಾರೆ ಕಳ್ಳಿ ಕೋಟಿನೂ ಕಳ್ಳ ಜನರಿಂದ ಯಾಕಂದರೆ ನಿಮ್ಮದು ಒಂದು ಸಾಕಷ್ಟು ಇದೆ ಅಂದರೆ ಕಾಯ್ತಾ ಇದ್ರಿ ಈ ಥರದ್ದು ಒಂದು ಸಕ್ಸಸ್ ಬಗ್ಗೆ ಸೊ ಕೋಟಿ ನಿಮಗೆ ಒಂದು ಅನಿಸ್ತಾ ಇದೆ ಡೆಫಿನೆಟ್ಲಿ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಇಂಥ ಒಂದು ಒಳ್ಳೆಯ ಲಾಂಚ್ ಸಿಗೋಕ್ಕೆ ತುಂಬಾ ಕಡಿಮೆ ಇದ್ರು ಆಪರ್ಚುನಿಟಿ ಸಿಗೋದು ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಇದ್ರದ್ದು ಒಂಥರ ನಾನಿವತ್ತು ಥಿಯೇಟ್ರ್ ನೋಡಿದಾಗ ನಂಬೋಕೆ ಆಗ್ತಿರಲಿಲ್ಲ ನಾನಾ ಅದು ಅಂತ ಅನ್ನಿಸ್ತಿತ್ತು ಆ್ಯಂಡ್ ಸೊ ತುಂಬ ಜನ ಬಂದ್ಬಿಟ್ಟು ಸಹ ಹೇಳಿದ್ರು ಚೆನ್ನಾಗಿ ಮಾಡಿದ್ದೀರಾ ಮೂವಿ ಚೆನ್ನಾಗಿ ಬಂದಿದೆ ಅಂತ